ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಐದು ನಕ್ಷತ್ರಗಳಲ್ಲಿ ಯಾರು ಯಾರು ಹುಟ್ಟಿದಾರೋ ಅವರು ಬಹಳ ಪುಣ್ಯವಂತರು, ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಒಂದನೇದಾಗಿ ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದ ಅಧಿಪತಿ ಶನಿ. ಈ ನಕ್ಷತ್ರದಲ್ಲಿ ಗುರುವಾರ ಹುಟ್ಟಿದವರು ಅತ್ಯಂತ ಸಾಮರ್ಥ್ಯವುಳ್ಳವರು, ತುಂಬಾ ಪಾಸಿಟಿವ್ ಆಗಿರುವವರು, ತುಂಬಾ ಧನಾತ್ಮಕವಾಗಿರುವವರು, ತುಂಬಾ ಸ್ಪೋರ್ಟ್ಸ್ ಅಥವಾ ಕ್ರೀಡೆಗಳಲ್ಲಿ ತುಂಬಾ ಭಾಗವಹಿಸುವಂಥವರು, ಇಂಥವರು ತುಂಬಾ ಪುಣ್ಯವಂತರು. ಪುಷ್ಯ ನಕ್ಷತ್ರದಲ್ಲಿ ಗುರುವಾರ ಹುಟ್ಟಿದವರು ಬಹಳ ಅದೃಷ್ಟವಂತರು. ಹಾಗೆ ಎರಡನೇದಾಗಿ ಅಶ್ವಿನಿ ನಕ್ಷತ್ರ. ಅಶ್ವಿನಿ ಅಶ್ವಿನಿ ನಕ್ಷತ್ರವನ್ನು ಶೀಘ್ರವ್ಯಾಪಿ ನಕ್ಷತ್ರ ಅಂತ ಹೇಳ್ತಾರೆ. ಇದು ತುಂಬಾ ಶಕ್ತಿಶಾಲಿ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ಕೇತು. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ಘನತೆಯುಳ್ಳವರು, ಬಹಳ ಗೌರವ ಪಾತ್ರರು. ಇವರು ಜೀವನದಲ್ಲಿ ಬಹಳಷ್ಟನ್ನು ಯಶಸ್ವಿಯಾಗಿ ಸಾಧಿಸ್ತಾರೆ. ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದ ಅಧಿಪತಿ ಶುಕ್ರ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ಕೇರಿಂಗ್ ನೇಚರ್ ಇರ್ತದೆ. ಇವರು ಪಾಲನೆ ಪೋಷಣೆ ಮಾಡುವುದರಲ್ಲಿ ಅತ್ಯಂತ ಆಸಕ್ತಿಯನ್ನು ಹೊಂದಿರ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಕಟ್ಟಿ ಜನರ ಜನರನ್ನು ತಮ್ಮ ಕೆಲಸದಲ್ಲಿ ಇಟ್ಟುಕೊಂಡು ಅವರ ಕುಟುಂಬಗಳಿಗೆ ಸಹಾಯವಾಗ್ತಾರೆ. ಹಾಗಾಗಿ ಭರಣಿ ನಕ್ಷತ್ರ ತುಂಬ ಅತ್ಯಂತ ಒಂದು ಪುಣ್ಯದ ನಕ್ಷತ್ರ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಅತ್ಯಂತ ಪುಣ್ಯವಂತರು ಅಂತ ಹೇಳ್ಬೋದು. ಇನ್ನೊಂದು ನಾಲ್ಕನೆಯದಾಗಿ ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರದ ಅಧಿಪತಿ ಚಂದ್ರ. ಈ ನಕ್ಷತ್ರಕ್ಕೆ ರೋಹಣ ಶಕ್ತಿ ಇದೆ ಅಂತ ಹೇಳ್ತಾರೆ. ರೋಹಣ ಅಂತ ಹೇಳಿದ್ರೆ ಮೇಲಕ್ಕೆ ಉನ್ನತವಾಗಿ ಏರುವಂತಹ ಶಕ್ತಿ. ಇದು ಶ್ರೀಕೃಷ್ಣನ ಜನ್ಮ ನಕ್ಷತ್ರ. ಈ ನಕ್ಷತ್ರದವರ ಒಂದು ಡಿಸಿಷನ್ ಮೇಕಿಂಗ್ ಎಬಿಲಿಟಿ ಅಂತ ಹೇಳ್ತಾರೆ. ಯಾವುದೇ ಒಂದು ನಿರ್ಧಾರವನ್ನು ಮಾಡುವಲ್ಲಿ ಇವರು ಬಹಳ ಸಮರ್ಥರು. ಇವರು ಮಾಡಿದ ನಿರ್ಧಾರಗಳು ಬಹಳ ವೇಗವಾಗಿ ಅದನ್ನು ಅವರ ಗುರಿ ತಲುಪಲಿಕ್ಕೆ ಅವ್ರ ಗುರಿ ಗುರಿ ತಲುಪಲಿಕ್ಕೆ ಸಾಮರ್ಥ್ಯರಾಗಿರ್ತಾರೆ. ಇನ್ನೊಂದು ನಕ್ಷತ್ರ, ಐದನೆಯ ನಕ್ಷತ್ರ ಮಘಾ ನಕ್ಷತ್ರ. ಈ ನಕ್ಷತ್ರ ಪಿತೃಗಳಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ನೋಡಿ, ದೇವತೆಗಳಿಗಿಂತಲೂ ಶ್ರೇಷ್ಠರಾದವರು ಪಿತೃಗಳು. ಹಾಗಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಪಿತೃಗಳ ಆಶೀರ್ವಾದವಿದೆ ಅಂತ ಹೇಳ್ತಾರೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸ್ತಾರೆ. ಇದನ್ನು ಸಿಂಹಾಸನ ತುಲ್ಯ ಅಂತ ಹೇಳ್ತಾರೆ. ಸಿಂಹಾಸನ ತುಲ್ಯ ನಕ್ಷತ್ರ ಅಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಜೀವನದಲ್ಲಿ ಒಂದಲ್ಲ ಒಂದು ದಿನ ಅವರು ಸಿಂಹಾಸನವನ್ನು ಏರ್ತಾರೆ ಅಂತ ಹೇಳುವ ಪ್ರತೀತಿ ಇದೆ. ಈ ನಕ್ಷತ್ರದ ಅಧಿಪತಿಯು ಕೇತು. ಹಾಗಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಬಹಳ ಬಹಳ ಪುಣ್ಯವಂತರು. ಇದನ್ನು ಮಹಾನಕ್ಷತ್ರ ಅಂತಲೂ ಕರೀತಾರೆ. ಹಾಗಾಗಿ ಸ್ನೇಹಿತರೆ, ಈ ಐದು ನಕ್ಷತ್ರಗಳಲ್ಲಿ ನೀವು ಹುಟ್ಟಿದರೆ ನೀವು ಬಹಳ ಪುಣ್ಯವಂತರು. ಹಾಗಾಗಿ ನೀವು ಇಂತಹ ಕೆಲಸಗಳನ್ನು ಮಾಡಿದಲ್ಲಿ ನಿಮಗೆ ಬಹಳ ಶುಭವಾಗ್ತದೆ.